Hello friends, welcome to Swaramsha Creations. ಈ ಹಿಂದೆ ಮಾಡಿರೋ ವಿಡಿಯೋದಲ್ಲಿ half double crochet, double crochet, triple crochet ಹೇಗೆ ಮಾಡೋದು ಅಂತ ನೋಡಿದ್ವಿ. ಇವತ್ತು ಹಾಫ್ ಡಬಲ್ ಕ್ರೋಶ ಹಾಗೆ ಡಬಲ್ ಕ್ರೋಶನ ಯೂಸ್ ಮಾಡಿ ಒಂದು ಯುನಿಕ್ ಆಗಿರೋ ಬಾಗಿಲು ತೋರಣ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು 7 ಕಲರನ್ನು ಯೂಸ್ ಮಾಡ್ತಾ ಇದ್ದೀನಿ. ಬ್ಲೂ, ಕಾಫಿ ಕಲರ್ ಅಂದರೆ medium brown, red, orange, yellow colour, white and green ಕಲರನ್ನು use ಮಾಡ್ತಾ ಇದ್ದೀನಿ. ನೀವು ಯಾವ ಕಲರ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಆದರೆ ಡಾರ್ಕ್ ಟು ಲೈಟ್ ಕಲರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮೊದಲು ಬಾಗಿಲ ತೋರಣಕ್ಕೆ ಮೇಲಿನ ಪಟ್ಟಿ ಮಾಡ್ಕೊಳ್ತಿದ್ದೀನಿ. ಫಸ್ಟ್ ಇಲ್ಲಿ ಬ್ಲೂ ಕಲರ್ ಉಲ್ಲನಿಂದ ಬಾಗಿಲ ಅಳತೆಗೆ ಚೈನ್ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರೌಂಡ್ 200 ಚೈನ್ ತೊಗೊಂಡಿದ್ದೀನಿ. ಇನ್ನೂ ದೊಡ್ಡ ತೋರಣ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಚೈನ್ ಹೇಗೆ ಹಾಕೋದು ಅಂತ ತುಂಬ ಕ್ಲಿಯರ್ ಆಗಿ ಹೇಳಿದ್ದೀನಿ. ಬಿಗಿನರ್ಸ್ ಯಾರಾದರೂ ಇದ್ದರೆ ನೋಡ್ಕೋಬೋದು. ನೋಡಿ, ಇಲ್ಲಿಗ ಚೈನ್ ರೆಡಿಯಾಗಿದೆ. ಆಮೇಲೆ ಪ್ರತಿ ಚೈನ್ಗೂ ಹಾಫ್ ಡಬಲ್ ಕ್ರೋಶ ಹಾಕ್ಕೋಬೇಕು. ನಾನಿಲ್ಲಿ 200 ಚೈನ್ ತೊಗೊಂಡಿದ್ದೀನಿ ಅಂತ ಅಂದೆ ಅಲ್ವಾ, ಫುಲ್ 200 ಚೈನ್ಗೂ ಹಾಫ್ ಡಬಲ್ ಕ್ರೋಶ ಹಾಕೋತಾ ಇದ್ದೀನಿ. ನೋಡಿ, ಹಾಫ್ ಡಬಲ್ ಕ್ರೋಶ ಹೇಗೆ ಹಾಕೋದು ಅಂತ ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿದ್ದೀನಿ, ಬೇಕಾದರೆ ನೋಡ್ಕೋಬೋದು. ನೋಡಿ, ಹಾಫ್ ಡಬಲ್ ಕ್ರೋಶ ಕಂಪ್ಲೀಟ್ ಆಗ್ತಾ ಇದೆ. ನೆಕ್ಸ್ಟ್ ಇದು ಕಂಪ್ಲೀಟ್ ಆದಮೇಲೆ ಇದನ್ನು ಹೀಗೆ ಉಲ್ಟಾ ತಿರುಗಿಸ್ಕೊಂಡು ನೋಡಿ, ಹೀಗೆ ಇದನ್ನು ಉಲ್ಟಾ ತಿರುಗಿಸ್ಕೊಂಡು ಮತ್ತೆ ಇದರ ಮೇಲೆ ಸೇಮ್ ಕಲರಲ್ಲೇ ಹಾಫ್ ಡಬಲ್ ಕ್ರೋಶ ಹಾಕೋತಾ ಇದ್ದೀನಿ. ಅಂದರೆ ನೆಕ್ಸ್ಟ್ ಹಾಕುವಂಥ ಎಲ್ಲ ಕಲರ್ ಕೂಡ ಹೀಗೆ ಡಬಲ್ ಸ್ಟೆಪ್ಪಲ್ಲಿ ಹಾಫ್ ಡಬಲ್ ಕ್ರೋಶನ ಹಾಕೋಬೇಕು. ನೋಡಿದ್ರಾ, ಈಗ ಇಲ್ಲಿ ಡಬಲ್ ಸ್ಟೆಪ್ ಕೂಡ ಕಂಪ್ಲೀಟ್ ಆಗ್ತಾ ಇದೆ. ನೆಕ್ಸ್ಟ್ ಫೈನಲ್ ಆಗಿ ಒಂದು ನೋಟ್ ಹಾಕೋತಾ ಇದ್ದೀನಿ ನೋಡಿ. ಈಗ ಇದನ್ನು ಬ್ಲೂ ಕಲರನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ತೆಗೆದ ನಂತರ ನೆಕ್ಸ್ಟ್ ನಾವಿಲ್ಲಿ ಏನು ಕಾಫಿ ಕಲರ್ ತಗೋತಾ ಇದ್ದೀವಲ್ಲ, ಈ ಕಲರನ್ನು ಈಗ ನೋಡಿ, ನಾವೆಲ್ಲಿ ನೋಟನ್ನು ಹಾಕ್ಕೊಂಡಿದ್ದೀವೋ ಅದೇ ಪ್ಲೇಸ್ಗೆ ಇದನ್ನು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಲಾಸ್ಟ್ ಪಾಯಿಂಟಲ್ಲಿ ಕ್ರೋಶನ ಹಾಕಿ ಉಲ್ಲನನ್ನು ಎಳ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ನೋಡಿ, ಇಲ್ಲೊಂದು ನಾಟನ್ನು ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಎಕ್ಸ್ಟ್ರಾ ಇರೋ ಉಲ್ಲನನ್ನು ಕಟ್ ಮಾಡ್ತಾ ಇದ್ದೀನಿ. ಈಗ ಮಾಡ್ಕೊಂಡಿರೋ ಬ್ಲೂ ಪಟ್ಟಿನ ಉಲ್ಟಾ ತಿರುಗಿಸ್ಕೊಂಡು ಮತ್ತೆ ಹಾಫ್ ಡಬಲ್ ಕ್ರೋಶನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಡಬಲ್ ಸ್ಟೆಪ್ಪಲ್ಲಿ ಹಾಕೋಬೇಕು. ಮೀಡಿಯಮ್ ಬ್ರೌನ್ ಕಲರಲ್ಲಿ half double crochet double step complete ಆದಮೇಲೆ orderly red colour, orange, yellow, white ಹಾಗೆ ಲಾಸ್ಟಲ್ಲಿ ಗ್ರೀನ್ ಕಲರಲ್ಲಿ ಹಾಫ್ ಡಬಲ್ ಕ್ರೋಶನ ಹಾಕೋಬೇಕು. ನೋಡಿ, ಬ್ಯಾಕ್ ಸೈಡಲ್ಲಿ ಈ ಥರ ಬರ್ತಾ ಇದೆ. ಹಾಗೆ ಎಲ್ಲ ಕಲರಲ್ಲಿ ಹಾಫ್ ಡಬಲ್ ಕ್ರೋಶ ಹಾಕ್ಕೊಂಡ್ಮೇಲೆ ಈ ಥರ ರೆಡಿಯಾಗಿದೆ ನೋಡಿ. ಇಲ್ಲಿ ಯಾಕೆ ವೈಟ್ ಕಲರ್ ಉಲ್ಲನಲ್ಲಿ ಮಾರ್ಕ್ ಮಾಡಿದ್ದೀನಿ, ಮುಂದಿನ ಸ್ಟೆಪ್ ಏನು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.